ವಿರಸವೆಂಬ ವಿಷಕ್ಕೆ ಬಲಿಯಾದೆಯೇತಕ್ಕೆ, ಸುಖ ಶಾಂತಿ ನಾಶಕ್ಕೆ ಮರುಳ.
ನಮಸ್ಕಾರ ವೀಕ್ಷಕರೇ, ಶ್ರೀಶೈಲ್ ಗಾಣಿಗೇರ್ಗೆ ಜೀವಾವಧಿ ಶಿಕ್ಷೆ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಆಸ್ತಿ ಅನ್ನೋದು ಹೇಗಿದೆ ಅಂದ್ರೆ, ಅದು ಹೇಳ್ತಾರಲ್ಲ, ತಾಮ್ರದ ದುಡ್ಡು ಅಣ್ಣ ತಮ್ಮಂದ್ರನ್ನ ಕೆಡಿಸ್ತು ಅಂತ. ಇಲ್ಲಿ ಒಂದೇ ಒಂದು ವಿಚಾರ, ಇಲ್ಲಿ ಇಲ್ಲಿ ವಾದ ಆಯಿತು, ಕನ್ವಿಕ್ಷನ್ ಆಯಿತು, ಏನೋ ಆಯ್ತು ಅನ್ನೋದಕ್ಕಿಂತ ಒಂದು ಸಂದೇಶವನ್ನ ಇಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ತೋರ್ಗಲ್ ಅವರು, ಪ್ರಶಾಂತ್ ತೋರ್ಗಲ್ ಅವರು ಕೊಡಕ್ಕೆ ಇಷ್ಟಪಡ್ತಾರೆ. ಯಾವುದು ಶಾಶ್ವತ ಅಲ್ಲ. ಹೇಳ್ತಾರಲ್ಲ, ಈ ನೆಲ ಜಲ ಏನಿದೆ ಅಲ್ಲ, ದೇವ್ರು ಕೊಟ್ಟಿದ್ದು ಇದು ಬಳಕೆಗೋಸ್ಕರ ಮಾತ್ರ. ನಂದು ನಂದು ನಾನು ಅಂದಾಗ ಅನಾಹುತಗಳು ಸಂಭವಿಸ್ತವೆ. ಆ ಅನಾಹುತಗಳಲ್ಲಿ ರಿವಾಲ್ವರ್ ತಗೊಂಡು ಮಾಡಿದ ಒಂದು ಕೊಲೆ, ನಂತರ ವಾದ ವಿವಾದ ಪ್ರತಿವಾದ ಎಲ್ಲ ಆದ್ಮೇಲೆ ಇಂದು ಒಂದು ಶಿಕ್ಷೆ ಆಗ್ತದೆ. ಶಿಕ್ಷೆಯ ಪ್ರಮಾಣವನ್ನು ಪ್ರಕಟಿಸ್ತಾರೆ, ಜೀವಾವಧಿ ಅಂತೇಳಿ ಶ್ರೀಶೈಲ್ ಗಾಣಿಗೇರವ್ರಿಗೆ. ಇವರು ಶ್ರೀಶೈಲ್ ಅವರು ಮೂಲ ನವಲ್ಗುಂದಿನ ಶಿರೂರಿನವರು. ಸುಮಾರು ಒಂದು ಎರಡ್ನೂರು ಮುನ್ನೂರು ಎಕರೆ ಜಮೀನಿನ ಜಮೀನ್ದಾರರು ಅಂತ ಕೂಡ ಹೇಳ್ಬೋದು. ಇವತ್ತು ಜೀವಾವಧಿ ಶಿಕ್ಷೆ ಆಗಿದೆ, ಹತ್ತು ಸಾವಿರ ದಂಡ ಆಗಿದೆ. ಏನಾಯಿತು ಅನ್ನೋದಕ್ಕೆ ಆ ಪಬ್ಲಿಕ್ ಪ್ರಾಸಿಕ್ಯೂಟರ್ ತೋರ್ಗಲ್ ಅವ್ರನ್ನ ಕೂಡ ಗರುಡ ಮಾತಾಡಿಸ್ತದೆ, ನೀವು ಕೂಡ ಅವ್ರ ಬಾಯಿಂದ ಕೇಳ್ಬೋದು. ಇಲ್ಲಿ ಸುವರ್ಣ ಸಂಗಪ್ಪ ಹೆಬ್ಬಳ್ಳಿ ಅಂತ ಹೇಳಿ ಇವರಿಗೆ ಎರಡು ಮಕ್ಕಳು. ಈಕೆಗೆ ಆ ಹೇಳ್ತಾರಲ್ಲ, ಸ್ವಲ್ಪ ಬಡತನ, ನಂತರ ಅಲ್ಲಿ ದೂರದಾಳಿಕೆ ಕೇಸ್ನಲ್ಲಿ ಅಲ್ಲಿ ಏನಾಗ್ತದೆ, ಜೀವನಾಂಶಕ್ಕೆ ಅಥವಾ ಆಕೆಯ ಪಾಲನ್ನ ಕೇಳಲಿಕ್ಕೆ ಅಂತ ಹೇಳಿ ಹೋದಾಗ ಒಂದು ಅನಾಹುತ ಆಗ್ತದೆ. ನನಗೆ ಬರಬೇಕಾದ ಆಸ್ತಿಯನ್ನ ನೀಡಲಿಕ್ಕೆ ಅಂದ್ರೆ ನಿಮಗೇನ್ ತಕರಾರು, ಇದು ಒಂದು ವ್ಯಾಜ್ಯ ಮುಂಚೆಯಿಂದ ಇರ್ತದೆ ಎರಡು ಕುಟುಂಬಗಳ ಮಧ್ಯೆ. ನಿಮಗೆ ಗೊತ್ತಿರಬೇಕು, ಆ ಕುಟುಂಬದಲ್ಲಿ ಹಿಂಗಾದಾಗ ಭೂತಯ್ಯನ ಮಗ ಅಯ್ಯೂನಲ್ಲಿ ಒಂದು ಹಾಡಿದೆ, ವಿರಸವೆಂಬ ವಿಷಯಕ್ಕೆ ಬಲಿಯಾದ ಏತಕ್ಕೆ, ಸುಖ ಶಾಂತಿ ನಾಶಕ್ಕೆ ಮರುಳ ಅಂತ ಹೇಳಿ. ಈಗ ಸತ್ತವನಂತೂ ಬರೋದಿಲ್ಲ, ಇದ್ದವರು ಕೂಡ ಅಂದ್ರೆ ಇಬ್ಬರು ಗಾಯಾಳು ಇದರಲ್ಲಿ. ಪಾಪ ಇಲ್ಲಿ ದುರಂತ ಅಂದ್ರೆ ಯಾರು ಈ ಕುಟುಂಬಕ್ಕೆ ಸಂಬಂಧ ಇಲ್ಲ, ಜಗಳವನ್ನ ಬಿಡಿಸ್ಲಿಕ್ಕೆ ಅಥವಾ ಆ ಒಂದು ಹ್ಯಾಪಿ ಎಂಡಿಂಗ್ ಹಾಡ್ಲಿಕ್ಕೆ ಹೋದವನೇ ಗುಂಡೊಡಿಸ್ಕೊಂಡು ಸತ್ತೋದ. ಇದು ದುರಂತ. ಪಾಪ ಆತನಿಗೆ ತಂದೆ ತಾಯಿ ಮತ್ತೆ ಎರಡು ಮಕ್ಕಳು ಇದಾವೆ ಅಂತೆ. ಆತನ ಹಣೆ ಬಾರ ನೋಡಿ, ಹೇಳ್ತಾರಲ್ಲ, ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯ್ತು ಅಂತ ಹೇಳಿ. ಈ ಬರಬೇಕಾದ ಆಸ್ತಿಯನ್ನ ಸುವರ್ಣ ಸಂಗಪ್ಪ ಹೆಬ್ಬಳ್ಳಿ ಅವರು ಕೇಳಲಿಕ್ಕೆ ಅಂತ ಹೇಳಿ ತನ್ನ ಅಲ್ಲಿ ಹುಡುಗನನ್ನ ಕಳಿಸಿರ್ತಾರೆ, ಹೋಗು ಕೇಳ್ಕೊಂಬ, ಯಾಕಂದ್ರೆ ಇಲ್ಲಿ ಅಳುವಿ ಉಳಿನ ಪ್ರಶ್ನೆ ಅನ್ನೋ ಅರ್ಥದಲ್ಲಿ. ಈ ಮಧ್ಯೆ ಇವರಿಬ್ಬರಿಗೆ ಜಗಳ ಇರ್ತದೆ, ನಿಮ್ಗೆ ಹೇಳಿದ್ದೆ ಕೂಡ. ಶ್ರೀಶೈಲ್ ಗಾಣಿಗಾರ್ ಏನಿದೆಲ್ಲ ಅವರು ಮದಿಹಾಳದ ಗಣೇಶ್ ನಗರ ಎರಡನೇ ಕ್ರಾಸ್ನಲ್ಲಿ ಒಂದು ಮನೆಯಲ್ಲಿ ಬಾಡಿಗೆ ಇರ್ತಾರೆ. ಇಲ್ಲಿ ಅವ್ರು ಯಾರು ಅಲ್ಲ, ಚಿಕ್ಕ ದೊಡ್ಡಪ್ಪನ ಮಕ್ಕಳು ಅಂತಾರಲ್ಲ ಹಂಗೆ ಇಲ್ಲಿ ಸುವರ್ಣ ಅವರ ತಮ್ಮನೇ ಆಗ್ಬೇಕು ಒಂದ್ ರೀತಿಯಿಂದ, ತಮ್ಮಗೆ ಅಲ್ಲಿ ರಿಕ್ವೆಸ್ಟ್ ಒಂದ್ ರೀತಿಯಿಂದ ಕೊಡಿ ಅಂತ ಹೇಳಿ. ಐದು ಏಳು ಎರಡ್ ಸಾವಿರದ ಇಪ್ಪತ್ತು ಹೇಳ್ತಾರಲ್ಲ, ಈ ಕರೋನಾ ಸಮಯದಲ್ಲಿ ಇದು ಏಕಿತ್ತ ಅನ್ನೋ ರೀತಿ. ರಾತ್ರಿ ಸುಮಾರು ಒಂದ್ ಗಂಟೆಗೆ ಸುವರ್ಣ ಹೆಬ್ಬಳ್ಳಿ ಅವ್ರ ಮಗ ಈರಪ್ಪ ಹೆಬ್ಬಳ್ಳಿ ಅನ್ನೋತ, ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಅಷ್ಟೊತ್ತು ಆಗ್ತದೆ ಹೋಗ್ತದೆ, ಯಾಕಂದ್ರೆ ಬೆಳಗಾದ್ಮೇಲೆ ಅದಕ್ಕೆ ಟೈಮಿಂಗ್ ಇರೋ ಇಲ್ಲ ಅನಿಸ್ತದೆ, ಹಂಗಾಗಿ ಆ ಆ ಟೈಮ್ನಲ್ಲಿ ಯಾಕೆ ಹೋದ್ರು ಅಂತ ಕೂಡ ಎಲ್ಲ ಆ ವಾದ ವಿವಾದಗಳಲ್ಲಿ ಬಂದಿತ್ತು. ಟೈಮಿಂಗ್ ಆ ಕಡೆ ಬಿಸಾಕಿ ಇವ್ರದ್ದು ಟೈಮ್ ಸರಿ ಇಲ್ಲ, ಹಿಂಗಾಗಿ ಕೇಸ್ ಆಯ್ತು ಅಂತ ಹೇಳ್ತಾರೆ. ಈರಪ್ಪ ಹೆಬ್ಬಳ್ಳಿ ಅವ್ರು ಹೋಗ್ತಾರೆ, ಹೋಗಿ ಶ್ರೀಶೈಲ್ ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಲಿಕ್ಕೆ ಹೋದಾಗ, ಯಾಕಂದ್ರೆ ಆತನೇ ಧಾಡಿಸಿ ಅಂತ ಹೇಳಿ ಆತನೇ ಇಲ್ಲಿ ಒಂದ್ ರೀತಿಯಿಂದ ಆ, ಗಟ್ಟಿಯಾಗಿ ನಿಲುವನ್ನ ತಗೋಬೇಕಾದವರು. ಅಲ್ಲಿ ಹೋಗ್ತಾರೆ, ಬಾಳತ್ತಾದ್ರೂ ಬರಂಗಿಲ್ಲ. ಕಡೆಗೆ ಆ ಸುವರ್ಣ ಅವ್ರಿಗೆ ಒಂದು ಫೋನ್ ಬರ್ತದಂತ, ಇಲ್ಲಿ ನಿಮ್ಮ ಹುಡುಗ ಬಂದಿದ್ದಾನೆ, ಇಲ್ಲಿ ಈತನ ಬಿಡಂಗಿಲ್ಲ ಅಂತ. ಇದೇನ್ ಕರ್ಮ, ಈಗ ಯಾಕೆ ಹೋಯ್ತು? ಅವ್ರು ತೋರ್ಗಲ್ ಸರ್ ಹೇಳ್ತಾರೆ ನೋಡಿ, ಯಾಕಂದ್ರೆ ಅವರು ಆರ್ಗ್ಯುಮೆಂಟ್ ಮಾಡಿ ಇಲ್ಲಿ ಶಿಕ್ಷೆ ಕೊಡಿಸಿದವರು. ಸಂಬಂಧಿಕ ಸುನೀಲ್ ಕೋಣನ್ನವರು ಅಂತ ಹೇಳಿ ಅವರು ಅವರ ಜೊತೆಗೆ ಅಂದ್ರೆ ಹೋಗಿ ನಮ್ಮ ಹುಡುಗನ್ ಕರ್ಕೊಂಬ, ಇದೇನು ಮತ್ತೆ ಅನಾಹುತ ಆಗ್ಬಾರ್ದು. ಅವ್ರು ಏನ್ ಮಾಡ್ತಾರೆ, ಸುನೀಲ್ ಅವರು ತನಗೆ ಪರಿಚಯ ಇದ್ದ ಶಿವಯೋಗಿ ಬಾವಿಕಟ್ಟಿ ಅಂತ ಹೇಳಿ ಮೂರನೇ ವ್ಯಕ್ತಿ, ಅದಕ್ಕೆ ಸಂಬಂಧ ಇಲ್ಲಾರ್ದವ್ರು, ಅವ್ರನ್ನ ಪಾಪ ಕರ್ಕೊಂಡು ಹೋಗ್ತಾರೆ. ನಡಿ ಇಷ್ಟೊತ್ತಿಗೆ ಅಂದ ತಕ್ಷಣ ಆತ ಎದ್ದು ಬರ್ತಾನೆ. ಹೇಳ್ತಾರಲ್ಲ, ವಿಧಿ ಸಾವನ್ನ ಎಲ್ಲಿ ಬರ್ದಿರ್ತದೆ ಗೊತ್ತಾಗುತ್ತೆ, ನಡಿ ಅಂತ ಹೇಳಿ ಅವರ ಸುನೀಲ್ ಮತ್ತೆ ಇಲ್ಲಿ ಶಿವಯೋಗಿ ಬಾವಿಕಟ್ಟಿಯವರು ಶ್ರೀಶೈಲ್ ಮನೆಗೆ ಹೋಗ್ತಾರೆ. ಅಲ್ಲಿ ಆಲ್ರೆಡಿ ಈರಪ್ಪ ಹೆಬ್ಬಳ್ಳಿಯವರು ಅಲ್ಲಿ ಗಲಾಟೆ ಮಾಡ್ಕೊಳ್ತಿರ್ತಾರೆ. ಕಡೆಗೆ ಈರಪ್ಪ ಹೆಬ್ಬಳ್ಳಿ, ಸುನೀಲ್ ಕೋಣನ್ನವರು, ಶಿವಯೋಗಿ ಬಾವಿಕಟ್ಟಿ ಈ ಮೂವರ ಮೇಲೆ ರಿವಾಲ್ವರ್ನಿಂದ ಶ್ರೀಶೈಲ್ ಅವರು ಗುಂಡು ಹಾರಿಸ್ತಾರೆ. ಇದರಲ್ಲಿ ಈರಪ್ಪ ಹೆಬ್ಬಳ್ಳಿ, ಸುನೀಲ್ ಅವರು ಗಾಯ ಆಗ್ತದೆ ಅವ್ರಿಗೆ. ಶಿವಯೋಗಿ ಬಾವಿಕಟ್ಟಿ ಅವರು ಹೇಳ್ತಾರಲ್ಲ, ಇವರಿಬ್ಬರನ್ನ ಕಿಮ್ಸ್ ಆಸ್ಪತ್ರೆಗೆ ಇಮಿಡಿಯೇಟ್ ಆಗಿ ದಾಖಲು ಮಾಡ್ತಾರೆ. ಅವರಿಗೆ ಬುಲೆಟ್ ಎಲ್ಲ ತೆಗೆದ್ಮೇಲೆ ದೈವವಶಾತ್ ಅವರು ಗುಣ ಆಗ್ತಾರೆ. ಪಾಪ ಶಿವಯೋಗಿ ಬಾವಿಕಟ್ಟಿ ಅವರ ಟೈಮ್ ಸರಿ ಇರಲ್ಲ. ಮೊದಲು ಎಸ್ ಡಿ ಎಂ ಹೋಗ್ತಾರೆ, ನಂತರ ಅಲ್ಲಿ ಏನಾಗ್ತದೆ, ಬ್ರಾಡ್ ಡೆಡ್ ಅಂತ, ಮಾರ್ಗ ಮಧ್ಯೆನೇ ಈತ ಉಳಿದಿಲ್ಲ ಅಂತ ಹೇಳ್ಬಿಡ್ತಾರೆ. ಒಂದು ಸಾವಾಗ್ತದೆ, ಕಡೆಗೆ ತ್ರೀ not two ಆಗ್ತದೆ. ನಂತರ ಇವರಿಬ್ಬರಿಗೆ ಬುಲೆಟ್ ತಗಲಿದ್ರಿಂದ ಅಲ್ಲಿ ಕೊಲೆಯ ಯತ್ನ, ಅಟೆಂಪ್ಟ್ ಟು ಮರ್ಡರ್ ಆಗ್ತದೆ. ಇಲ್ಲಿ ಶ್ರೀಧರ್ ಸತಾರಿ ಅವರ ಹತ್ರ ಹೋಗಿ ಆಕೆ ದೂರನ್ನ ಸಲ್ಲಿಸ್ತಾಳೆ. ದೂರನ್ನ ಸಲ್ಲಿಸಿದ ಮೇಲೆ ಅವರು ಸುದೀರ್ಘವಾಗಿ ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸ್ತಾರೆ ನಾಲ್ಕನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ. ಕೊನೆಗೆ ಆ ನಿನ್ನೆ ಒಂದು ಆರ್ಡರ್ ಪಾಸ್ ಆಗ್ತದೆ, ಅಂದ್ರೆ ಕನ್ವಿಕ್ಷನ್ ಆಗಿದೆ ಅಂತ ಹೇಳಿ. ಇವತ್ತು ಅವ್ರಿಗೆ ಎಷ್ಟು ಪ್ರಮಾಣ ಹೆಂಗೆ ಅನ್ನೋದಕ್ಕೆ ಕರೆಸಿ ಪ್ರಕಟ ಮಾಡ್ತಾರೆ. ಜೀವಾವಧಿ ಶಿಕ್ಷೆ, ಹಾಗೆ ಇಲ್ಲಿ ಹತ್ತು ಸಾವಿರ ದಂಡ. ಆದ್ರೆ ಒಂದು ಶಿವಯೋಗಿ ಬಾವಿಕಟ್ಟಿಯವರು ನಸೀಬ್ ಸರಿ ಇಲ್ಲೋ ಅಥವಾ ಯಾಕೆ ಹೋಗಿದ್ರು ಅಂತನೋ ಅವ್ರಿಗೆ ಏನು ಸಿಗ್ಲಿಲ್ಲ, ಸಾವಿನ ಹೊರತು ಅಂತ ಹೇಳ್ಬೋದು. ಇಲ್ಲಿ ಜಡ್ಜ್ ಅವರು ಶ್ರೀಮತಿ ಪೂರ್ಣಿಮಾ ಪೈ ಅವರು ಒಂದು ಜಜ್ಮೆಂಟ್ ಅನ್ನ ನೀಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಸರ್ಕಾರಿ ಅಭಿಯೋಜಕರಾದ ಪ್ರಶಾಂತ್ ತೋರ್ಗಲ್ ಅವರು ಬಹಳ ಅದ್ಭುತವಾಗಿ ವಾದವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ನಾನು ಆ ಪ್ರಶಾಂತ್ ಅವ್ರ ಜೊತೆಗೆ ಮಾತನಾಡಿದಾಗ ಅವ್ರು ಕೂಡ ಹೇಳ್ತಾರೆ, ನಾನು ಕೂಡ ಮಾತನಾಡಿದಾಗ ಕೇಳಿ, ಈ ಭೂಮಿ ಇದೆಯಲ್ಲ, ಎರಡ್ನೂರು ಎಕರೆ ಇರಲಿ, ಇಪ್ಪತ್ತು ಎಕರೆ ಇರಲಿ, ಎಷ್ಟಾದ್ರೂ ಎಕರೆ ಇರಲಿ, ಅನುಭವಿಸಿ ಬನ್ನಿ ಅಂತ ಹೇಳಿ ದೇವರು ಭೂಮಿಯನ್ನ ಸೃಷ್ಟಿಸಿ ಕಳಿಸಿರ್ತಾನೆ. ಇದು ನಂದೇ, ಇದು ನನಗೆ, ನನ್ನ ಪೀಳಿಗೆಗೆ ಅಂತ ಹೋದಾಗ ಈ ರೀತಿ ಅನಾಹುತಗಳಾಗ್ತದೆ. ಆತ ಹೋಗಿದ್ದು ಹೋಗ್ಬಿಟ್ಟ. ಇಲ್ಲಿ ಶಿಕ್ಷೆ ಇವ್ರಿಗಾಯ್ತು ಶ್ರೀಶೈಲ್ ಅವ್ರಿಗೆ, ಆದ್ರೆ ಅನುಭವಿಸೋರು ಮಾತ್ರ ಇಡೀ ಕುಟುಂಬ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಮಕ್ಕಳಿದಾವೆ, ಮಕ್ಕಳಿದಾವೆ ಸತ್ತೋರ್ದು ಕಡೆಗೆ ಶ್ರೀಶೈಲ ಅವ್ರಿಗೆ ಕೂಡ ಮಕ್ಕಳಿದಾವೆ, ಅವ್ರಿಗೂ ಕರ್ಮ. ಇವೆಲ್ಲವನ್ನು ನೋಡ್ತಾ ಇದ್ರೆ ಹೇಳ್ತಾರಲ್ಲ, ಇಲ್ಲಿ ಏನ್ ಬರ್ದಿರ್ತದೆ ಅದೇ ಆಗ್ತದೆ. ಹಾಗೆ ಇಲ್ಲಿ ಈ ಭೂಮಿ ಏನಿದೆಯಲ್ಲ, ಭೂಮಿ ನಂದೇ ಅನ್ನೋದು ಹುಚ್ಚು ಕಲ್ಪನೆ. ಯಾಕಂದ್ರೆ ಜೀವನನೇ ಶಾಶ್ವತವಲ್ಲ ಅಂತ ಹೇಳ್ತಾ ಈಗ ಈ ಎಪಿಸೋಡ್ ಅನ್ನ ವಿಶೇಷವಾಗಿ ಒಂದು I opening judgment ಅಂತ ಹೇಳ್ಬೋದು. ಭೂಮಿಗೋಸ್ಕರ ಹೊಡೆದಾಡಿ ಹೊಡೆದಾಡಿ ಏನ್ ಈಗ ಸಾಕಷ್ಟು ನೀವು ನೋಡಿರ್ತೀರ ಕ್ರೈಮ್ ಸ್ಟೋರೀಸ್ ನಲ್ಲಿ, ಅಣ್ಣ ತಮ್ಮನ್ನ ಕೊಡ್ತಾನೆ, ತಮ್ಮ ಅಣ್ಣನ್ನ ಕೊಲ್ತಾನೆ, ತಾಯಿಯನ್ನ ಕೊಲ್ತಾರೆ. ಇವೆಲ್ಲ ಆಗ್ಬಾರ್ದು. ಯಾಕಂದ್ರೆ ನಶ್ವರ ಪ್ರಪಂಚದಲ್ಲಿ ಏನು ಯಾವುದು ಶಾಶ್ವತವಲ್ಲ. ಅಶಾಶ್ವತ ಜೀವನದಲ್ಲಿ ಶಾಶ್ವತೆಯನ್ನ ಹುಡುಕ್ಲಿಕ್ಕೆ ಹೋದ್ರೆ ಹೆಂಗೆ ಸಾಧ್ಯ? ಸಾವು ಒಂದೇ ಶಾಶ್ವತ ಅಂತ ಹೇಳ್ಬೋದು. ಯಾಕಂದ್ರೆ ಹುಟ್ಟು ಇಲ್ಲಿ ಆ ಸಡನ್ ಆಗಿ ಹೇಳ್ತಾರಲ್ಲ, ಹುಟ್ಟಿರ್ತೀವಿ, ಸಾವು ಮಾತ್ರ ನಿಶ್ಚಿತ. ಅದು ಕೆಲವೊಬ್ಬರಿಗೆ ಪ್ರೀ ಮೆಚ್ಯೂರ್ ಬೇಬಿ ಅಂತಾರಲ್ಲ, ಯಾರ್ದೋ ಮೂಲಕ ಬಂದ್ಬಿಡ್ತಾರೆ. ಈಗ ಯಮ ಕೋಣದ ಮೇಲೆ ಬರಂಗೇ ಇಲ್ಲ. ಮನುಷ್ಯರೇ ಹಿಂಗೆ ಯಮನ ರೂಪದಲ್ಲಿ ತಯಾರಾದ್ಮೇಲೆ ಯಮ ಹೇಳ್ತಾನೆ, ಮತ್ತೆ ಅಲ್ಲಿಂದ ಇಲ್ಲಿಗೆ ಯಾಕೆ ಪಾಪ ಆ ಪ್ರಾಣಿನ ಮೇಲೆ ಹತ್ಕೊಂಡ್ಬರ್ಬೇಕು, ಇವರ ರೂಪದಲ್ಲಿ ಇವರ ಮೈಯಲ್ಲಿ ನಾನು ಹೊಕ್ಕೊಂಡ್ಬಿಡ್ತೀನಿ, ಮುಂದೆ ನೋಡೋಣ ಅನ್ನೋ ಅರ್ಥದಲ್ಲಿ. ಹಂಗಾಗ್ಬಾರ್ದು. ಇಲ್ಲಿ ಆ ಪ್ರಶಾಂತ್ ತೋರ್ಗಲ್ ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಒಂದು ಅದ್ಭುತವಾದ ಸಂದೇಶವನ್ನು ಕೂಡ ಅವರು ನೀಡಿದ್ದಾರೆ. ಜೊತೆಗೆ ಇವಾಗ ಕೊನೆಯದಾಗಿ ನಾನು ಹೇಳೋದು, ಇದನ್ನ ನೋಡಿ, ಮನದ ಕಣ್ಣಿಂದ ನೋಡಿ ಸುಧಾರಿಸಿ. ನಮಸ್ಕಾರ.
ಆ, ಪ್ರಶಾಂತ್ ತೋರಗಲ್ ಸರ್, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಲೋ, ಯಾರು? ಹಾಂ ಸರ್, ಹೇಳಿ ಸರ್. ಸರ್ ಸರ್ ಹೇಳಿ sir.
Sir, first congratulation sir. ಒಂದು ಒಂದು ಕನ್ವಿಕ್ಷನ್ ಅಂತ ನಿಮ್ಮ ಪ್ರಯತ್ನ ಅಂತ ಹೇಳ್ಬೋದು. ಬಹಳ ಆ, ಸುದೀರ್ಘವಾಗಿ ಒಂದು ಮೂರ್ ಎರಡ್ ಮೂರು ವರ್ಷ ಆಯ್ತು. ಶ್ರೀಶೈಲ್ ಗಾಣಿಗೇರ್ ಅಂತ ಹೇಳಿ ಅವ್ರಿಗೆ ಕನ್ವಿಕ್ಷನ್ ಆಗಿದೆ, ಲೈಫ್ ಆಗಿದೆ ಅಂತ ಗೊತ್ತಾಯ್ತು.
ಹೌದು ಸರ್, ಶಿಕ್ಷೆ ಆಯ್ತು ಸರ್ ಅವ್ರಿಗೆ.
ಹಾಂ ಸರ್, ಸ್ವಲ್ಪ ಕೇಸ್ ಬಗ್ಗೆ ಸ- ಬೆಳಕು ಚೆಲ್ಲಿ ಸರ್.
ಸರ್, ಅದು ಶ್ರೀಶೈಲ್ ಗಾಣಿಗೇರು ಇವರು ಖುದ್ದು ಶಿರೂರು ಗ್ರಾಮ ಸರ್ ಇವರು, ಧಾರವಾಡದ ಆ ಕಡೆ ನವಲಗುಂದ ಕಡೆ
ಸರ್ ಸರ್
ಶಿರೂರದಲ್ಲಿ ಇರ್ತಾರೆ. ಬಟ್ ಅವ್ರದ್ದು ಎಂಟೈರ್ ಫ್ಯಾಮಿಲಿ ಅವ್ರದ್ದು, ಅವ್ರದ್ದು ತಂದೆ ಮತ್ತು ಅವ್ರ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಕೂಡಿ ಒಟ್ಟು ಕುಟುಂಬ ಅವ್ರದ್ದು.
ಹಾಂ
ಆಮೇಲೆ ಇಲ್ಲಿ ಅವರು ಕಸಿನ್ ಸಿಸ್ಟರ್ ಒಬ್ರು, ಅಂದ್ರೆ ಅವ್ರ ದೊಡ್ಡಪ್ಪನ ಮಗಳು ಸುವರ್ಣ ಹೆಬ್ಬಳ್ಳಿ ಅಂತ ಧಾರವಾಡ ಮದಿಯಾಳದಲ್ಲಿ ಇರ್ತಾರೆ.
ಹಾಂ ಸರ್.
ಅವ್ರಿಗೆ ಮದುವೆ ಆಗಿರ್ತದೆ, ಎರಡು ಹೆಣ್ಣು ಮಕ್ಕಳು ಅವಳು ಮದುವೆ ಮಾಡಿರ್ತಾಳೆ. ಒಬ್ಬ ಮಗನ್ ಕರ್ಕೊಂಡು ಅವಳು ಇಲ್ಲಿ ವಾಸವಾಗಿರ್ತಾಳೆ ಧಾರವಾಡದಲ್ಲಿ.
ಹ್ಞೂ ಹ್ಞೂ
ಅವಳು ಸ್ವಲ್ಪ ತುಂಬಾ ಸ್ವಲ್ಪ ಗಂಡ ತೀರಿಕೊಂಡ ನಂತರ ಅವ್ರು ಸ್ವಲ್ಪ ಆ, ಆರ್ಥಿಕ ಪರಿಸ್ಥಿತಿ ಸರಿ ಇರಲ್ಲ.
Okay okay.
ಅದಕ್ಕೆ ಅವಳು ಏನ್ ಮಾಡ್ತಾಳೆ ಸರ್, ಅವ್ರ ತನ್ನ ತಂದೆ ಎಲ್ಲಿ ಶಿರೂರು ಗ್ರಾಮ ತನ್ನ ತಂದೆ ಇರ್ತಾರಲ್ಲ, ಅಲ್ಲಿ ಹೋಗಿ ಆ, ನನ್ನ ತನ್ನ ಆಸ್ತಿಯಲ್ಲಿ ಪಾಲ್ ಕೇಳ್ತಾಳೆ.
ಹ್ಞೂ Okay okay okay.
ಅವಳ ತಂದೆಗೆ ಅವಳು ಇವಳು ಒಬ್ಬಳೆ ಮಗಳು, ಸುವರ್ಣ ಒಬ್ಬಳೆ ಮಗಳು.
ಹಾಂ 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 ಹಾಂ
ಬಟ್ ಒಟ್ಟು ಕುಟುಂಬದ ಆಸ್ತಿ ಸುಮಾರು ಇನ್ನೂರು ಎಕರೆ ಜಮೀನಿದೆ ಸರ್, ಸುಮಾರು ಜಮೀನಿದೆ.
ಓಕೆ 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 ಹಾಂ ಹಾಂ
ಹ್ಮ್ ಇನ್ನೂರು ಇನ್ನೂರು ಎಕರೆ ಜಮೀನು ಇರ್ತದೆ. ಬಟ್ ಅವ್ರಿಗೆ ಅವ್ರು ಏನೂ ಸಹಿತ ಸಾಲ ಕೊಡಲ್ಲ, ಪಾಲ್ ಕೊಡಲ್ಲ,
ಹ್ಞೂ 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 ಓಕೆ ಓಕೆ.
ಪಾಲ್ ಪಾಲ್ ಕೊಡಲ್ಲ.
ಹ್ಞೂ
ಪಾಲ್ ಕೊಡದೇ ಇದ್ದಿದ್ರಿಂದ ಸ್ವಲ್ಪ ಎರಡೂ ಫ್ಯಾಮಿಲಿಯಲ್ಲಿ ಒಂದ್ ಸ್ವಲ್ಪ ಮನಸ್ತಾಪ ಆಗಿರ್ತದೆ.
ಹ್ಞೂ Okay okay.
ಆಮೇಲೆ ಇವನು ಯಾರು ಅವ್ರ ಸುವರ್ಣನ ಚಿಕ್ಕಪ್ಪನ ಮಗ ಇರ್ತಾನೆ, ಶ್ರೀಶೈಲ್ ಗಾಣಿಗೇರ ಆರೋಪಿ, ಇವಾಗ ಏನ್ ಆರೋಪಿ ಇದ್ದಾನೆ,
ಓಕೆ ಓಕೆ.
ಅವನು ಇವ್ರ ಮನೆಯಲ್ಲಿ ಇರ್ತಿರ್ತಾನೆ.
ಹ್ಞೂ
ಯಾರ ಮನೆಯಲ್ಲಿ? ಸುವರ್ಣ ಮನೆಯಲ್ಲಿ ಇರ್ತಿರ್ತಾನೆ.
Okay okay.
But ಈ ಮನಸ್ತಾಪ ಮನಸ್ತಾಪ ಆದ ನಂತರ ಅವನು ಮನೆಯಿಂದ ಹೊರಗಡೆ ಹೊರಗಡೆ ಬಂದು ಬೇರೆ ಮನೆಯಲ್ಲಿ ಒಬ್ಬ ಧಾರವಾಡದ ಮದಿಹಾಳ ಗಣೇಶ್ ನಗರದಲ್ಲಿ ಹುಂಬಿ ಅಂತ ಒಬ್ಬರ ಮನೆ ಇದೆ ಸರ್.
ಹಾಂ ಸರ್.
ಆ ಮನೆಯಲ್ಲಿ ಅವ್ರ ಮನೆಯಲ್ಲಿ ಬಾಡಿಗೆ ಮನೆಯಾಗಿ ಒಬ್ಬನೇ ಇರ್ತಾನೆ ಸರ್ ಅಲ್ಲಿ.
Okay okay.
ಇವರಿಬ್ರು ಮನಸ್ತಾಪ ಆದ ನಂತರ
ಹ್ಞೂ
ಆಮೇಲೆ ಈ ಸುವರ್ಣನ ಮಗ ಒಬ್ಬ ಇರ್ತಾನೆ ಸರ್, ಈರಪ್ಪ ಅಂತ ಹೇಳಿ, ಈರಪ್ಪ ಹೆಬ್ಬಳ್ಳಿ.
ಹಾಂ ಸರ್.
ಅವನು ಈ ಐದು ಏಳು ಇಪ್ಪತ್ತಕ್ಕೆ ಏನು ಕರೋನಾ ಏನು ಇಲ್ಲಿ ನಮ್ದು ಪೀಕ್ ಪೀರಿಯಡ್ ಇತ್ತು ಕರೋನಾ ಟೈಮ್ ಸಮಯದಲ್ಲಿ, ಆ ಟೈಮ್ದಲ್ಲಿ ಇವನು ಈರಪ್ಪ ಹೆಬ್ಬಳ್ಳಿ ಇವನು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಈ ಶ್ರೀಶೈಲ್ ಗಾಣಿಗೇರ್ ಅವರ ಮನೆಗೆ ಹೋಗ್ತಾನೆ, ಬಾಡಿಗೆ ಮನೆಗೆ.
ಹೌದು ಸರ್, ಹೌದು. ಹಾಂ ಸರ್.
ಹೋಗ್ಬಿಟ್ಟು ಮತ್ತೆ ನಮ್ ತಂದೆ ನಮ್ ತಾಯಿದು ಆಸ್ತಿ ಏನ್ ಬರ್ತಾ ಇದೆ ಅದನ್ನ ಮುಗಿಸಿ ಕೊಟ್ಬಿಡಪ್ಪ, ನಾವು ತುಂಬಾ ನಮ್ ಬಡತನ ಇದೆ ಅಂತ ಹೋಗಿ ಕೇಳಕ್ ಹೋಗಿರ್ತಾನೆ ಅವನು.
Okay okay okay.
But ಅಲ್ಲಿ ಆಸ್ತಿದ ಮಾತುಕತೆ ಮಾಡ್ತಾ ಮಾಡ್ತಾ ಒಂದ್ ಸ್ವಲ್ಪ ಮಾತುಕತೆಯಲ್ಲಿ ಅವ್ರದ್ದು ವಾಗ್ವಾದ ನಡೀತದೆ.
ಹ್ಞೂ
ಆ ವಾಗ್ವಾದ ನಡೆದ ನಂತರ ಇವನು ಶ್ರೀಶೈಲು ಈ ಸುವರ್ಣ ಅವರಿಗೆ ಫೋನ್ ಮಾಡ್ತಾನೆ, ಅಂದ್ರೆ ಈರಪ್ಪನ ತಾಯಿಗೆ ಫೋನ್ ಮಾಡ್ತಾನೆ, ನಿನ್ ಮಗ ಇಲ್ಲಿ ಆಸ್ತಿ ಕೇಳಕ್ ಬಂದಿದ್ದಾನೆ, ಅವ್ನ್ ಬಿಡುದಿಲ್ಲ ನೋಡು ಅಂತೇಳಿ ಫೋನ್ ಮಾಡ್ತಾನೆ.
ಹ್ಮ್ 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 ಹ್ಮ್
ಅವಾಗ ತಾಯಿ ಇದು ಇಷ್ಟು ರಾತ್ರಿಯಲ್ಲಿ ಇವನು ಅಲ್ಲಿ ಯಾಕೆ ಹೋದ ಅಂತ ಹೇಳ್ಬಿಟ್ಟು ತನ್ನ ಮನೆಯಲ್ಲಿ ಮಲಗಿದ್ದಂತ ಇನ್ನೊಬ್ಬ ಸಂಬಂಧಿಕ ಹುಡುಗ ಸುನೀಲ್ ಕೋನನ್ ಅವರಂತ ಅವನಿಗೆ ಹೇಳ್ತಾಳೆ, ಹೋಗು ಸೊ ಈರಪ್ಪ ಈರಪ್ಪನ ಕರ್ಕೊಂಡು ಬಾ ಅಂತ ಕಳಿಸ್ತಾಳೆ.
ಹ್ಮ್ ಹ್ಮ್ ಹ್ಮ್
ಶ್ರೀಶೈಲ ಮನೆಗೆ ಹೋಗಿ ಈರಪ್ಪನ ಕರ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸುನೀಲ್ ಕೋನಣ್ಣವರ ರಾತ್ರಿ ಒಂದ್ ಗಂಟೆ ಸುಮಾರಿಗೆ ಮನೆಯಿಂದ ಹೊರಗಡೆ ಬಂದು ಹೋಗ್ಬೇಕಾದ್ರೆ ಅವ್ರ ಮನೆಯ ಹತ್ತಿರದಲ್ಲಿ ಇರ್ತಕ್ಕಂತ ಇನ್ನೊಬ್ಬ ಗೆಳೆಯ ಶಿವಯೋಗಿ ಬಾವಿಕಟ್ಟಿ ಅಂತ ಹುಡುಗನ್ ಕರ್ಕೊಂಡು ಹೋಗ್ತಾನೆ.
ಹ್ಮ್ Okay okay okay.
ಅವನ್ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಇಬ್ರು ಹೋಗಿ ಆ ಶ್ರೀಶೈಲ ಮನೆಗೆ ಹೋಗಿ ಅಲ್ಲಿ ಈರಪ್ಪ ಮತ್ತೆ ಇವ್ರದ್ದು ಇಬ್ರದ್ದು ಮಾತುಕತೆ ಚಕಮಕಿ ನಡೀತಾ ಇರ್ತದೆ.
ಹಾ
ಅವಾಗ ಇವ್ರಿಬ್ರು ಹೋಗಿ ಮತ್ತೇನಪ್ಪ ಜಗಳ ಆಡ್ಬೇಡ್ರಿ, ನಾಳೆ ಬೆಳಿಗ್ಗೆ ಮಾತಾಡೋಣ, ಬಟ್ ಅವ್ರದ್ದೇನ್ ಆಸ್ತಿ ಇದೆ ಕೊಡೋದು ಕೊಟ್ಬಿಡ್ರಿ, ಮತ್ತೆ ಯಾಕೆ ಜಗಳ ಆಡ್ತೀರಾ ಅಂತ ಒಂದ್ ಸ್ವಲ್ಪ ಬುದ್ಧಿ ಮಾತು ಹೇಳಕ್ ಹೋಗ್ತಾರೆ.
ಹ್ಮ್ Okay okay.
But ಇವನು ಸಿಟ್ಟಾಗಿ ಇವನ ಹತ್ರ ಒಂದು ಲೈಸೆನ್ಸ್ ರಿವಾಲ್ವರ್ ಇರ್ತದೆ ಶ್ರೀಶೈಲ್ ಹತ್ರ.
ಓಕೆ ಸರ್ ಹಾ
ಆ ಲೈಸೆನ್ಸ್ ರಿವಾಲ್ವರ್ ದಿಂದ ಇಮಿಡಿಯೇಟ್ಲಿ ಅವನು ಫಸ್ಟ್ ಈರಪ್ಪನ ಮೇಲೆ ಕುತ್ತಿಗೆ ಹತ್ರ ಶೂಟ್ ಮಾಡ್ತಾನೆ ಸರ್.
ಹ್ಮ್ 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 ಹ್ಮ್.
ಆ ಶೂಟ್ ಮಾಡಿದ ತಕ್ಷಣ ಕೆಳಗಡೆ ಬಿದ್ಬಿಡ್ತಾನೆ ಸರ್ ಅವನು ಈರಪ್ಪ.
ಹಾ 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 ಹಾ.
ಈರಪ್ಪ ಕೆಳಗಡೆ ಬಿದ್ದ ಇವ್ರು ಹೆದರಿ ಹೊರಗಡೆ ಓಡೋಗ್ತಿರ್ತಾರೆ ಮನೆಯಿಂದ, ಶ್ರೀಶೈಲ್ ಮನೆಯಿಂದ.
ಹ್ಮ್ ಹ್ಮ್
ಹೋಗ್ಬೇಕಾದ್ರೆ ಆ ಸುನೀಲ್ ಕೋನನ್ ಅವರನ್ನ ಹೊಟ್ಟೆಗೆ ಒಂದು ಫೈರ್ ಆಗುತ್ತೆ ಸರ್, ಇವನೇ ಶ್ರೀಶೈಲ್.
ಓಕೆ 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 ಹಾ
ಹೊಟ್ಟೆ ಅವನಿಗೆ ಅವನಿಗೆ ಹೊಟ್ಟೆಗೆ ಇದನ್ನ ಕುಟ್ಟುತ್ತೆ, ಬುಲೆಟ್ ಕುಟ್ಟುತ್ತೆ.
ಹ್ಮ್
ಆಮೇಲೆ ಇನ್ನು ಮುಂದ್ಗಡೆ ಇದ್ದಂತ ಇವನು ಯಾರು ಶಿವಯೋಗಿ ಬಾವಿಕಟ್ಟಿ,
ಹ್ಮ್
ಅವನಿಗೆ ಬೆನ್ನಲ್ಲಿ ಹಿಂದೆ ಕುಂಟುತ್ತದೆ ಒಂದು bullet.
Okay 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 okay.
Sir ಅವ್ರ ಮನೆ ಹೊರಗಡೆ ಇಬ್ರು ಕೊಲ್ಯಾಪ್ಸ್ ಆಗಿ ಬಿದ್ಬಿಡ್ತಾರೆ.
ಓಹೋ ಹೋ.
ಈರಪ್ಪ ಮನೆ ಹಾಲ್ ನಲ್ಲಿ ಬೀಳ್ತಾನೆ, ಇವರಿಬ್ರು ಮನೆಯ ಮುಂದ್ಗಡೆ ಬೀಳ್ತಾರೆ.
ಹ್ಮ್
ಅವಾಗ ಅವನು ಆ ರಿವಾಲ್ವರ್ ಮತ್ತು ತಗೊಂಡು ತನ್ನ ಬೈಕ್ ಮೇಲಿಂದ ಅಲ್ಲಿಂದ ಅಬ್ಸ್ಕೊಂಡೆ ಆಗ್ಬಿಡ್ತಾನೆ, ಅವನು ಪಾರಾಗ್ಬಿಡ್ತಾನೆ ಮನೆಯಿಂದ, ಓಡಿ ಬಿಡ್ತಾನೆ.
ಓಕೆ, ಶ್ರೀಶೈಲ್ ಹೋಗ್ಬಿಡ್ತಾರೆ ಅಲ್ಲಿಂದ.
ಹಾ, ಶ್ರೀಶೈಲ್ ಓಡಿ ಬಿಡ್ತಾನೆ ಮನೆಯಿಂದ.
ಹಾ.
ಆಮೇಲೆ ಈರಪ್ಪನಿಗೆ ಏನು ಗುಂಡು ಕುಂತಿರ್ತಲ್ಲ, ಒಂದ್ ಹತ್ತು ಹದಿನೈದು ನಿಮಿಷ ನಂತರ ಮತ್ತೆ ಅವನಿಗೆ ಪ್ರಜ್ಞೆ ಬಂದು, ಪ್ರಜ್ಞೆ ಬಂದ ನಂತರ ಅವನು ತನ್ನ ತಾಯಿಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾನೆ ಹಿಂಗ ಆಗಿದೆ ಅಂತ.
ಹ್ಮ್ ಹಾ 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 ಹಾ.
ಇಮಿಡಿಯೇಟ್ಲಿ ಅವಳು ತನ್ನ ಗಂಡನ ತಮ್ಮನ್ನು ಮತ್ತೆ ಎಲ್ಲರಿಗೂ ಒಂದು ತಮ್ಮ ರಿಲೇಟಿವ್ ಎಲ್ಲ ಕರ್ಕೊಂಡ್ ಬರ್ತಾಳೆ ಮನೆಗೆ, ಇಲ್ಲಿ ಮನೆ ಹತ್ರ.
ಹಾ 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 ಹಾ.
ಬಂದ್ಬಿಟ್ಟು ಆಮೇಲೆ ಮುಂದೆ ಶಿವಯೋಗಿ ಬಾವಿಕಟ್ಟಿ ಅವ್ರ ಮನೆಯವ್ರಿಗೂ ತಿಳಿಸ್ತಾರೆ, ಅವರು ಬರ್ತಾರೆ. ಆಮೇಲೆ ಶಿವಯೋಗಿ ಬಾವಿಕಟ್ಟಿಯನ್ನ ಆಟೋದಲ್ಲಿ ಹಾಕೊಂಡು ಸಿವಿಲ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್.
ಒಂದ್ ಸ್ವಲ್ಪ ಹೊತ್ತಿನಲ್ಲಿ ಆಂಬ್ಯುಲೆನ್ಸ್ ಬರ್ತದೆ, ಯಾರೋ ಅಕ್ಕಪಕ್ಕದವ್ರು ಫೋನ್ ಮಾಡಿರ್ತಾರೆ ಆಂಬ್ಯುಲೆನ್ಸ್ಗೋಸ್ಕರ.
ಹ್ಮ್
ಆಮೇಲೆ ಆಂಬ್ಯುಲೆನ್ಸ್ ನಲ್ಲಿ ಸಿವಿಲ್ ಹಾಸ್ಪಿಟಲ್ ಇವರಿಬ್ಬರು ಕರ್ಕೊಂಡು ಹೋಗ್ತಾರೆ, ಯಾರು ಈರಪ್ಪ ಹೆಬ್ಬಳ್ಳಿ ಮತ್ತು ಸುನೀಲ್ ಕೋಣಣ್ಣ ಅವ್ರನ್ನ.
ಸರ್.
ಆಮೇಲೆ ಮುಂದೆ ಅಲ್ಲಿ ಒಂದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಆಗುತ್ತದೆ. ಬಟ್ ಇವನ್ ಸ್ಥಿತಿ ತುಂಬಾ ಸೀರಿಯಸ್ ಇರ್ತದೆ, ಯಾರ್ದು ಶಿವಯೋಗಿ ಬಾವಿ ಕಟ್ಟಿದ್ದು.
ಹ್ಮ್ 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 ಹ್ಮ್.
ಅವಾಗ ಇಮಿಡಿಯೇಟ್ಲಿ ಅವರು ನೀವು ಕೆ ಎಂ ಸಿ ಅಥವಾ ಎಲ್ಲಾದ್ರೂ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಇವರು ಕೆ ಎಂ ಸಿ ಹೋಗಕ್ಕಿಂತ ಮುಂಚೆನೇ ಎಸ್ ಡಿ ಎಂ ಹೋಗ್ತಾರೆ.
ಹ್ಮ್
ಧಾರವಾಡದ ಏನ್ ಮಧ್ಯದಲ್ಲಿ ಇದೆ, ಹುಬ್ಳಿ ಧಾರವಾಡ ಮಧ್ಯದಲ್ಲಿ ಎಸ್ ಡಿ ಎಂ ಆಸ್ಪತ್ರೆ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗೋ ಸ್ಥಿತಿಯಲ್ಲಿ ಅವನು ಡಾಕ್ಟರ್ ಚೆಕ್ ಮಾಡಿ ಇಲ್ಲ ಅವನು ಆಲ್ರೆಡಿ ತೀರ್ಕೊಂಡಿದ್ದಾನೆ ಅಂತ ಹೇಳ್ಬಿಡ್ತಾರೆ.
Okay okay okay.
ಆಮೇಲೆ ಇವರು ಫಸ್ಟ್ ಏಡ್ ಕೊಟ್ಟು ಇವರಿಬ್ಬರು ಗಾಯಾಳುಗಳನ್ನ ಕೆ ಎಂ ಸಿ ಕಳಿಸ್ಕೊಡ್ತಾರೆ ಸರ್ ಇವ್ರನ್ನ.
ಹಾ ಸರ್.
ಕೆ ಎಂ ಸಿ ಅಲ್ಲಿ ಇಮಿಡಿಯೇಟ್ ಟ್ರೀಟ್ಮೆಂಟ್ ಮಾಡಿ ಅದನ್ನ ಬುಲೆಟ್ ಪೀಸಸ್ ಗಳನ್ನ ತೆಗೆದು ಇವ್ರನ್ನ ಉಳಿಸ್ಕೋತಾರೆ ಸರ್ ಅಲ್ಲಿ.
ಓಹೋ.
ಯಾರನ್ನ? ಸುನೀಲ್ ಕೊಂಡಣ್ಣವ್ರು ಮತ್ತು ಈರಪ್ಪ ಹೆಬ್ಬಳ್ಳಿ ಇಬ್ರು ಉಳಿತಾರೆ ಸರ್ ಅಲ್ಲಿ.
ಹ್ಮ್ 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 ಹ್ಮ್.
ಅವರು ಉಳಿತಾರೆ. ಆಮೇಲೆ ಮುಂದೆ ಮತ್ತೆ ಆ ತಾಯಿ ಶ್ರೀಶೈಲ್ ಇವರು ಸುವರ್ಣ ಹೆಬ್ಬಳ್ಳಿ ಅವರು ಕಂಪ್ಲೇಂಟ್ ಕೊಡ್ತಾರೆ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ.
ಹಾ.
ಆಮೇಲೆ ಅವಾಗಿನ ಇನ್ಸ್ಪೆಕ್ಟರ್ ಶ್ರೀಧರ್ ಸಾತಾರೆ ಅಂತ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಸರ್ ಎಲ್ಲ.
ಓಕೆ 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 ಸರ್, ಇಲ್ಲಿ ಎಲ್ಲೋ ಒಂದ್ ಕಡೆ ದುರಂತ, ಪಾಪ ಬಾವಿ ಕಟ್ಟಿಯವರು ಯಾವ್ದೋ ಒಂದ್ ಸಹಾಯಕ್ಕೆ ಹೋದವರು ಮೇಲೆ ಹೋಗ್ಬಿಟ್ರೇನೋ ಅಂತ.
ಅವರೆಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್. ಹೌದು ಸರ್. ಸರ್ ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ಈ ಎರಡು ಕುಟುಂಬಕ್ಕೆ ಅವ್ರ ಸಂಬಂಧನೇ ಇಲ್ಲ, ಈ ಆಸ್ತಿ ಜಗಳಕ್ಕೆ ಯಾವ್ದು ಸಂಬಂಧನೇ ಇಲ್ಲ ಅವರು. ಪಾಪ ರಾತ್ರಿ ಹೊತ್ತು ರಾತ್ರಿ ಹೊತ್ತು ಹಾ ರಾತ್ರಿ ಹೊತ್ತು ಕರೀತಾ ಇದ್ದಾರೆ ಅಂತ ತಿಳ್ಕೊಂಡು ಅವ್ನು ಎದ್ದು ಬಂದವನು.
ಜಗಳ ಆಗ್ಬಾರ್ದು, ಬಿಡಿಸ್ಲಿಕ್ಕೆ ಹೋದವರು. ಹಾ.
ಪಾಪ ಅವನಿಗೆ ಹೆಂಡತಿ, ಒಂದ್ ಮೂರ್ ಜನ ಮಕ್ಕಳು, ತಾಯಿ ಎಲ್ಲ ಇದ್ದಾರೆ.
ಓಕೆ.
ಬಟ್ ಅವನು ಒಬ್ಬ ಇನ್ನೋಸೆಂಟ್ ವ್ಯಕ್ತಿ ತೀರ್ಕೊಂಡ ಬಿಟ್ಟ ಇದ್ರಲ್ಲಿ.
ಎಲ್ಲೊಂದು ಸಾವು ಹೊತ್ತು ರಾತ್ರಿ ಸಾವು ಕಾದಿತ್ತೇನೋ ಅಂತ ಅವ್ರಿಗೆ ಎಬ್ಬಿಸ್ ಕರ್ಕೊಂಡು ಹೋಗ್ತು.
ಮತ್ತೆ ಏನೋ ದೇವರು ಹಾ ಸಾವು ಕಾದಿತ್ತು ಅಂತ ಸಾವು ಕಾದಿತ್ತು ಅಂತ ಹೇಳ್ಬೋದು.
ಹಾ ಸರ್. ಈಗ total
ಮತ್ತೆ ಇವರಿಬ್ರು ಸಹಿತ ಇವರಿಬ್ರು ಉಳಿಬೇಕಾದ್ರೆ ಒಂದು ದೇವರದ್ದು ಒಂದು ದೊಡ್ಡ ಮಿರಾಕಲ್ ಸರ್ ಇದು. ಇವರಿಬ್ರು ಉಳಿಬೇಕಾದ್ರೆ ಈ ಟೈಮ್ಲಿ ಅವ್ರದ್ದು ಆಪರೇಷನ್ ಮಾಡಿ ಕೆ ಎಂ ಸಿ ಅಲ್ಲಿ ಅದನ್ನ ಪೀಸ್ ತೆಗೆದಿದ್ದಕ್ಕೆ ಇವ್ರು ಉಳಿದಿದ್ದು, ಇಲ್ಲಾಂದ್ರೆ ಇವರು ಉಳಿಯೋ ಚಾನ್ಸಸ್ ತುಂಬಾ ಕಡಿಮೆ ಇತ್ತು.
Okay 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 okay.
But ಅವರೇ ಇವಾಗ ನಮ್ಮ ನಮ್ಮ ಕೋರ್ಟ್ ನಲ್ಲಿ ಪ್ರಮುಖ ಸಾಕ್ಷಿಗಳಾದ್ರು ಇಬ್ರು, ಸುನೀಲ್ ಕೊಂಡಣ್ಣ ಕೊಂಡಣ್ಣವರು ಮತ್ ಹೌದು ಸರ್, ಸುನೀಲ್ ಕೊಂಡಣ್ಣವರು ಮತ್ತು ಈರಪ್ಪ ಹೆಬ್ಬಳ್ಳಿ.
ಹ್ಮ್ ಹ್ಮ್ ಯಾರು ಗಾಯಾಳುಗಳು ಅವರು? Okay okay.
ಅವ್ರ ಸಾಕ್ಷ್ಯ ಆಧಾರದ ಮೇಲೆ ಮತ್ತು ಅವ್ರ ತಾಯಿ ಅದು ಆಸ್ತಿಗೋಸ್ಕರ ಜಗಳ ಇದ್ದ ಬಗ್ಗೆ ಎಲ್ಲ ಹೇಳಿದ್ರು.
ಹಾ ಸರ್.
ಆಮೇಲೆ ಎಲ್ಲ ಡಾಕ್ಟರ್ಸ್ ಎಲ್ಲ ನಮಗೆ ಬಂದು ಎಲ್ಲ ಅವರು ಗಾಯದ ಬಗ್ಗೆ ಎಲ್ಲ ವಿವರವಾಗಿ ಹೇಳಿದ್ರು.
ಓಕೆ
ಆಮೇಲೆ ಇದು ರಿವಾಲ್ವರ್ ಬಗ್ಗೆ ಎಲ್ಲ ನಮಗೆ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ ತುಂಬಾ ಚೆನ್ನಾಗಿ ಬಂತು ಎರಡು ಸಲ ನಮ್ದು.
ಓಕೆ.
ಕೋರ್ಟು ನಮ್ದು ಸಾಕ್ಷ್ಯವನ್ನು ಪರಿಗಣಿಸಿ ಇವತ್ತು ತೀರ್ಪು ನೀಡಿದೆ ಸರ್.
ಸೊ ಎಲ್ಲೇ ಒಂದ್ ಕಡೆ ಈಗ ಜನರು ಮಾತಾಡ್ಕೊಂಡು ಒಂದು ತೋರ್ಗಲ್ ಸರ್ ಯಾವ್ದೋ ಒಂದು ಕೇಸ್ ಹಿಡಿದಿದ್ದಾರೆ ಅಂತಂದ್ರೆ ಅಲ್ಲಿ ಆಲ್ರೆಡಿ ಒಂದ್ ಏನೋ ಪ್ರೀ ಜಜ್ಮೆಂಟ್ ಅಂತಿರೋ ಏನಂತ ಆ ರೀತಿ ನಡೀತದ ಅಂತ ಹೇಳಿ, ಇದು ಲಕ್ ಅಂತೀರಾ ಸರ್ ಅಥವಾ ಏನ್ ನಿಮ್ ಪ್ರಯತ್ನ ಅಂತೀರಾ ಸರ್? ಏನ್ ಹೇಳ್ತೀರಾ ಸರ್ ವಿಶ್ಲೇಷಣೆ?
ಸರ್ ನಾವು ಅಂತ ನಾವಂತೇಳಿ ಒಬ್ಬ ಅಭಿಯೋಜಕನಾಗಿ ಒಬ್ಬರಿಗೆ ನ್ಯಾಯ ಕೊಡಿಸ್ಬೇಕಂದ್ರೆ ನಾವು ಪ್ರಯತ್ನ ಮಾಡ್ತಾನೆ ಇರ್ತೀವಿ.
ಹ್ಮ್.
ಬಟ್ ನಮ್ಮ ಪ್ರಯತ್ನಕ್ಕೆ ಅಲ್ಲಿದ್ದಂತ ಸಾಕ್ಷಿದಾರರು ಮತ್ತು ಎಲ್ಲ ನಮ್ಗೆ ಆ ಅಧಿಕಾರಿಗಳು ಸಹಕಾರ ಮಾಡಿದ್ರೆ ನಾವು ಅದಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಪೂರಕವಾಗಿರ್ಬೇಕು. ಹ್ಮ್. ಈಗ ಈಗ ಪ್ರತಿ ಸರ್ ಪ್ರತಿ ಸತಿ ಕೇಸ್ ಸರ್, ಲಾಸ್ಟ್ ಟೈಮ್ ಆದ್ರೂ ಕೂಡ ಅಲ್ಲಿ ಆ, ಒಂದು ಈಗ ಅನ- ಅನೈತಿಕ ಸಂಬಂಧದ ಸಲುವಾಗಿ ಒಂದು ಹೆಂಡತಿನ ಕೊಲ್ತಾನೆ, ನಾನೇ ಸಂದರ್ಶನ ತಮ್ಮದು ಮಾಡಿದ್ದೆ.
ಹ್ಮ್ ಹೌದು ಸರ್, ಹೌದು ಹೌದು ಸರ್, ಕರೆಕ್ಟ್ ಕರೆಕ್ಟ್.
ಸೊ ಈಗ ಸೆಕೆಂಡ್ ಇದರಲ್ಲಿ ಮೊನ್ನೆ ಒಂದು ಹಾಸ್ಪಿಟಲ್ ನಲ್ಲಿ ಚಾಕು ಇರ್ತದಿಂದ ಅದೊಂದು ಕನ್ವಿಕ್ಷನ್ ಆಯ್ತು. ಎಲ್ ಎಫ್ ಒಂದು ಕಿರೀಟಕ್ಕೆ ತೋರ್ಗಲ್ ಸರ್ ಕಿರೀಟಕ್ಕೆ ಹಂಗೆ ಗೆರಿ ಏರ್ತಾನೆ ಇದಾವೆ ಒಂದು.
ಹೌದು ಇಲ್ಲ ಸರ್,
ಸೆಕೆಂಡ್ ನಿಮ್ಮ ಅವಿರತ ಪ್ರಯತ್ನ ಬಿಡಿ ಸರ್, ಯಾಕಂದ್ರೆ ಇದು ಪ್ರಯ ಹೇಳ್ತಾರಲ್ಲ, ಪ್ರಯತ್ನ ಮಾಡಿದ್ಮೇಲೆ ಫಲ ಸಿಗ್ತದೆ, ಭಗವಂತ ಕೊಡ್ತಾನೆ ಅನ್ನೋದಕ್ಕೆ.
ಹ್ಞೂ ನಿಜ ನಿಜ ನಿಜ. ಬಟ್ ಅದಕ್ಕೆ ಹೇಳಿದೆ ಸರ್, ಇವಾಗ ಹೆಂಗಂದ್ರೆ
ಸತ್ಯಮೇವ ಜಯತೆ ಅಂತ ನೀವು ಸತ್ಯಮೇವ ಜಯತೆ ಅಂತ ಸಾರ್ತಾನೆ ಇದ್ದೀರಿ, ಸತ್ಯಕ್ಕೆ ಜಯ ಅಂತ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತದಲ್ಲ ಸರ್ ಯಾವಾಗ್ಲೂ.
ಹೌದು ಕರೆಕ್ಟ್. ಅದು ಮಾತ್ರ ಯಾರಿಂದ ಅದು ನಮ್ಮ ನ್ಯಾಯಾಲಯದಲ್ಲಿ ಅದಕ್ಕೆ ನ್ಯಾಯ ಇಲ್ಲದಿದ್ದು ಸಹಿತ ಒಂದು ತಪ್ಪಿಸಿಕೊಂಡ್ರು ಸಹಿತ ಅಲ್ಲಿ ಮೇಲೆ ಭಗವಂತನದಿಂದ ತಪ್ಪಿಸ್ಕೊಳ್ಳಿ ಯಾವುದೂ ಸಾಧ್ಯ ಇಲ್ಲ.
ಹ್ಮ್
ನೀವು ಹೇಳಿದ್ ನಿಜ, ಸತ್ಯಮೇವ ಜಯತೆ, ಇದು ಮಾತ್ರ ಸತ್ಯ.
ಓಕೆ ಸರ್, ಈಗ ಪ್ರತಿ ಕೇಸ್ನಲ್ಲಿ ಸರ್ ಈ ತರ ಕನ್ವಿಕ್ಷನ್ ಅಥವಾ ಇನ್ನೊಂದಾಯ್ತು ಅಥವಾ ಅವ್ರು ಪಾರಾದ್ರು ಏನೋ ಆದಾಗ ವಿಶೇಷವಾಗಿ ಈ ಲ್ಯಾಂಡ್ ಡಿಸ್ಪ್ಯೂಟ್ ಸಂಬಂಧಪಟ್ಟಿದ್ದು, ಯಾಕಂದ್ರೆ ಇದು ಹೊರಗಿನ ವೈದ್ಯಗಳೇ ಇದ್ದಿದ್ದಿಲ್ಲ, ಇಲ್ಲ ಬಳಗದವ್ರು ಬಳಗದವ್ರಲ್ಲೇ ಒಂದು ಭೂಮಿ ಸಲುವಾಗಿ ಗುದ್ದಾಡ್ತಾ ಇದ್ರು ಅನ್ನಂಗ ಆಯ್ತು ಈ ಕೇಸ್.
ಹ್ಮ್ ಹೌದು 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 ಸರ್. ಈಗ ನೋಡಿ ಸರ್, ಇನ್ನೂರು ಎಕರೆ ಜಮೀನಿದೆ,
ಸೊ ಇಂಥದ್ರಲ್ಲಿ ಹಾ ಸರ್,
ಇನ್ನೂರು ಎಕರೆ ಜಮೀನ ಇದೆ.
ಹ್ಮ್
ಬಟ್ ಅವ್ರ ತಂದೆಗೆ ಒಬ್ಬಳೇ ಮಗಳು, ಅವಳಿಗೂ ಪಾಲಕ್ಕೆ ಅವಳು ಹಕ್ಕದಾರಿದ್ದಾಳೆ.
ಹ್ಮ್ ಹ್ಮ್
ಅವಾಗಲೇ ಇದನ್ನ ಒಂದ್ ಸ್ವಲ್ಪ ಅದನ್ನ ಸ್ವಲ್ಪ ಯೋಚನೆ ಮಾಡಿ ಬಗೆಹರಿಸ್ಕೊಂಡಿದ್ರೆ ಈ ಅನಾಹುತನ ತಪ್ಪಿಸಬಹುದಿತ್ತೇನೋ, ಒಬ್ಬ ಅಮಾಯಕನ ಸಾವನ್ನು ತಪ್ಪಿಸಬಹುದಿತ್ತೇನೋ ಅಂತ ನನಗೆ ಅನಿಸ್ತದೆ.
ಹಾ ಸರ್, ಖಂಡಿತ. ಒಂದು ಸರ್,
ನಾವು ಎಲ್ಲೋ ದುಡಿಕ್ ಬಿಡ್ತೀವಿ, ಆಸ್ತಿಗೋಸ್ಕರ ದುಡಿಕ್ ಬಿಡ್ತೀವಿ, ಏನೋ ಒಂದು ಅತಿಯಾದ ಆಸೆ ಇಟ್ಕೋತೀವಿ.
ಹೌದು
ಬಟ್ ಅದ್ರದ್ದು ಕೊನೆ, ಈ ಅತಿ ಆಸೆಗೆ ಕೊನೆ ಹೆಂಗಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು
ಸರ್. ಈ ರೀತಿ ಸರ್ ಈಗ ನಿಮ್ಗೆ ಈಗ ಒಂದೇನು ಫಲಶ್ರುತಿ ಅಥವಾ ನಿಮ್ಮ ಎಫರ್ಟ್ ಇಂದ ಇದು ಕನ್ವಿಕ್ಷನ್ ಆಗಿದ್ದು, ಈಗ ಮುಂದೆ ಯಾರಾದ್ರೂ ಇಂಥ ಕ್ರೈಮ್ ಮಾಡೋದಿತ್ತು ಅಥವಾ ಈ ಆಸ್ತಿಗೋಸ್ಕರ ವಿಶೇಷವಾಗಿ ಈ ರೀತಿ ಮಾಡೋರ್ಗೆ ಒಂದು ಸಂದೇಶ ಏನು ತೋರ್ಗಲ್ ಸರ್ ಕೊಡಕ್ ಇಷ್ಟಪಡ್ತಾರೆ ಸರ್?
ಹ್ಮ್ ಸರ್ ಅದಕ್ಕೆ ಸರ್ ನಾವು ಏನ್ ಹೇಳೋದು, ಯಾವುದನ್ನು ನಾವು ಹುಟ್ಟುಕೊಂಡು ಬರ್ಬೇಕಾದ್ರೂ ತೆಗೆದುಕೊಂಡು ಬಂದಿಲ್ಲ, ಹೋಗ್ಬೇಕಾದ್ರೂ ತೆಗೆದುಕೊಂಡು ಹೋಗಲ್ಲ.
ಖಂಡಿತ ಶಾಶ್ವತ ಯಾವುದು ಅಲ್ಲ ಅಂತ ಹೇಳ್ತಾರೆ.
ಸ್ವಲ್ಪ ನಾವು ಸ್ವಲ್ಪ ನಾವು ವಿಶಾಲ ಭಾವನದಿಂದ ಯೋಚನೆ ಮಾಡಿ ಇದರಿಂದ ಆಗ್ತಕ್ಕಂಥ ಅನಾಹುತಗಳನ್ನ ನಾವು ಹೇಗೆ ತಪ್ಪಿಸಬಹುದು ಸ್ವಲ್ಪ ಯೋಚನೆ ಮಾಡಿದ್ರೆ, ಆ ಯೋಗ್ಯವಾಗಿ ನಿರ್ಣಯ ನಾವು ತಗೊಂಡ್ರೆ ಇಂಥ ಅನಾಹುತಗಳನ್ನು ತಪ್ಪಿಸಬಹುದು ಮತ್ತೆ ಜೀವನವನ್ನು ಒಳ್ಳೆ ರೀತಿ ನಾವು ನಾವು ನಡೆಸಲಿಕ್ಕೆ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಸೊ
ಇವಾಗ ನೋಡಿ, ಆ ಶ್ರೀಶೈಲ್ ಗಾಣಿಗರನಿಗೆ ಶಿಕ್ಷೆ ಆಯ್ತು ಅಂದ್ರೆ ನಿಜ, ಒಬ್ಬ ಆರೋಪಿಗೆ ಅಪರಾಧಿಗೆ ಶಿಕ್ಷೆ ಆಯ್ತು.
ಹ್ಮ್
ಬಟ್ ಅವನ ಹಿಂದೆ ಇದ್ದಂತ ಅವನ ಹೆಂಡತಿ, ಅವನ ಮಕ್ಕಳು, ಅವ್ರ ತಂದೆ, ಅವ್ರ ಕುಟುಂಬಕ್ಕೆ ಎಷ್ಟೊಂದು ತೊಂದರೆ ಅನುಭವಿಸಬೇಕಾಗುತ್ತೆ ಅಂದ್ರೆ, ಅವರು ದುಡುಕಿನಿಂದ ಮಾಡಿದಂತ ಒಂದು ಸಣ್ಣ ತಪ್ಪು ಒಬ್ಬರದ್ದು ಜೀವನ ಹಾಳು ಮಾಡಿ, ತಮ್ಮ ಜೀವನ ಹಾಳು ಮಾಡಿ, ತಮ್ಮ ಕುಟುಂಬಕ್ಕೂ ಆ ಹಾಳು ಮಾಡಿದ್ರು, ಆಮೇಲೆ ಬೇರೆಯವ್ರ ಕುಟುಂಬಕ್ಕೂ ಇದು ಒಂಥರ ಆ ಒಂದು ಅನ್ಯಾಯ ಮಾಡ್ದಂಗೆ.
ಹ್ಮ್ ಅವ್ರು ಏನು ಮಾಡ್ಲಾರ್ದ ಕೆಲವೊಬ್ರು ನೋವು ಅನುಭವಿಸ್ತಾರ
ಇದನ್ನ ಸರಿಪಡಿಸಕ್ ಇದನ್ನ ಸರಿಪಡಿಸಕ್ ಆಗಲ್ಲ ನಿಜ ಮೇಡಮ್, ಇದನ್ನ ಇದನ್ನ ಸರಿಪಡಿಸೋಕೆ ತುಂಬಾ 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 ಕಷ್ಟ, ಆಗ ಸಾಧ್ಯನೇ ಇಲ್ಲ.
ಸೊ ಈಗ ಒಂದ್ ಹೇಳೋದು, ಈಗ ಬರುವಾಗ ಏನೂ ತರ್ಲಿಲ್ಲ, ಹೋಗುವಾಗ ಬಹಳ ಅದ್ಭುತವಾಗಿ ಹೇಳಿದ್ರಿ.
ಎಸ್, ಕರೆಕ್ಟ್,
ಈಗ ಏನಿದ್ರು ಸಂಬಂಧಗಳಿಗಿಂತ ಆಸ್ತಿ ದೊಡ್ಡದಲ್ಲ ಅಂತ ಹೇಳಿ ಸಂದೇಶ ಕೊಡ್ತಾ ಇದ್ದೀರಿ.
ನಿಜ ನಿಜ, ಕರೆಕ್ಟ್ ಹೇಳಿದ್ರಿ ನೀವು, ನಿಜ, ಕರೆಕ್ಟ್
ಯಾಕಂದ್ರೆ ಈಗ ಇದು ಹೋಗುವ ಕಾಯ, ಇದು ಯಾರು ಚಿರಂಜೀವಿಗಳಲ್ಲ ಇಲ್ಲಿ ಇರೋವರೆಗೂ. ಸೊ ಈ ರೀತಿ ಮಾಡ್ಕೊಂಡು
ಕರೆಕ್ಟ್ ನಿಜವಾಗಿ. ಹ್ಮ್ ನಿಮ್ಮ ಮಾತು ಸತ್ಯ,
ಅನಾಹುತ ಮಾಡ್ಕೋಬೇಡ್ರಿ ಅಂತ ಸಂದೇಶ ಕೊಡ್ತಾ ಇದ್ದೀರಿ.
ಕರೆಕ್ಟ್, ನಿಜ ಸರ್. ಯಾವುದಕ್ಕೂ ದುಡುಕಬೇಡಿ, ಸ್ವಲ್ಪ ಯೋಚನೆ ಮಾಡಿದ್ರೆ ನಾವು ಆ ಸಮಯದಲ್ಲಿ ಕರೆಕ್ಟ್ ಆಗಿ ನಾವು ದುಡುಕದೇನೆ ನಮ್ಮ ಸಿಟ್ಟನ್ನು ನಮ್ಮ ಕಂಟ್ರೋಲ್ ಇಟ್ಟುಕೊಂಡು ನಾವು ಯಾವುದೇ ನಿರ್ಧಾರ ತಗೊಂಡ್ರೆ ಈ ರೀತಿ ಅನಾಹುತಗಳನ್ನು ತಪ್ಪಿಸಬಹುದು ಅಂತ ನಾನು ಹೇಳ್ತೀನಿ.
ಖಂಡಿತ ಸರ್. ಸೊ ಧನ್ಯವಾದಗಳು ಸರ್. ಹಾಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ಒಳ್ಳೆ ಸಂದೇಶ ಕೊಟ್ಟಿದ್ದೀರಿ. All the best sir.
Thank you sir, thank you sir.
Thank you. Garuda T V ಜೊತೆ ಮಾತಾಡಿ
ತಾವು ತಮ್ಮ ಸಮಾಜದ ಬಗ್ಗೆ ಕಳಕಳಿ ತೋರಿಸಿದ್ರೆ ನಿಮಗೂ ಧನ್ಯವಾದಗಳು.
ಧನ್ಯವಾದ sir. Thank you.
Thank you sir, thank you, thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.